ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಗುಲ್ಬರ್ಗದ ಎಲ್ಲ ಮಹಾಜನತೆಗೆ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಮಿರಕಲ್ ಫಾರೆಸ್ಟ್ ಚಾಲೆಂಜ್ ಕಾರ್ಯಕ್ರಮಕ್ಕೆ ಉಪನ್ಯಾಸ ನೀಡಲು ಉಡುಪಿಯಿಂದ ಬಂದಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಹೇಶ್ ಶೆಣೈ ಸರ್ ಅವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತು ವಿಶೇಷವಾಗಿ ಗುಲ್ಬರ್ಗ ಜನತೆಯ ಪರವಾಗಿ ಅವರಿಗೆ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಅದರ ಜೊತೆ ಜೊತೆ ವೇದಿಕೆ ಮೇಲೆ ಇನ್ನೊಬ್ಬ ಹಿರಿಯ ನ್ಯಾಯವಾದಿಗಳು ಆಗಿರ್ತಕ್ಕಂಥ ಅಡ್ವೊಕೇಟ್ ಬಾಡಿ ಸರ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಪ್ರಭು ಸರ್ ಇದ್ದಾರೆ. ಅದೇ ರೀತಿ ನಾಗರಾಜ್ ಭಟ್ ಸರ್ ಅವರು ಕೂಡ ಇದ್ದಾರೆ. ಪ್ರತಿಭಾ ಮೇಡಮ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅದರ ಜೊತೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪರಿಸರ ಪ್ರೇಮಿಗಳೇ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಇಲ್ಲಿ ನಡೆಯಬೇಕಾದ್ರೆ ವಿಶೇಷವಾಗಿ K Mahesh Shenoy ಸರ್ ಅವರ ಬಗ್ಗೆ ಅವರಿಗೆ ನಾವು ಫೇಸ್ಬುಕ್ ಮೂಲಕ ಅವರ ಒಂದು ಕಾರ್ಯಾಗಾರಕ್ಕೆ ನಾವು ಅಟೆಂಡ್ ಮಾಡಿದ್ಮೇಲೆ MiracleMorning ಅಂತ ಒಂದು ಕಾರ್ಯಕ್ರಮ ಫೇಸ್ಬುಕ್ಕಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಏನಪ್ಪ ಅಂತಂದರೆ, ನಾವು ನಮ್ಮ ಮೈಂಡನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಮತ್ತು ಬೆಳಗ್ಗೆ ಏಳುವುದರಿಂದ ಏನೆಲ್ಲ ಪ್ರಯೋಜನಗಳಿದ್ದಾವೆ ಅಂತಕ್ಕಂಥದ್ದು ಒಂದು ಆನ್ಲೈನ್ ಕ್ಲಾಸನ್ನು ಅವರು ನಡೆಸ್ಕೊಡ್ತಾರೆ. ಆ ಕ್ಲಾಸಲ್ಲಿ ಕೂತ್ಕೊಂಡಾಗ ಹೌದು, ಈ ಒಂದು ಕಾನ್ಸೆಪ್ಟ್ ಇಡೀ ಕರ್ನಾಟಕದ ಜನತೆ ಅಳವಡಿಸ್ಕೋಬೇಕು. ಯಾಕಪ್ಪ ಅಂದರೆ ಇದರ ಹಿಂದೆ ನಮ್ಮ ಪೂರ್ವಜರು ಕೂಡ ಬೆಳಗ್ಗೆ ಬೇಗ ಏಳ್ತಕ್ಕಂಥ ಒಂದು ಏನು ಪ್ರಾಕ್ಟೀಸ್ ಇತ್ತು, ಅದು ಕಲೆ ಇತ್ತು. ಬೆಳಗ್ಗೆ ಏಳ್ತಕ್ಕಂಥದ್ದು ಅದು ರಕ್ತಗತ ಆಗಿತ್ತು. ಆದರೆ ಕಾಲಾನಂತರ ಏನಾಗಿದೆಯಪ್ಪ ಅಂತಂದ್ರೆ ಜನರು ಈಗೀಗ ಏನಾಗಿದೆಯಪ್ಪ ಅಂದರೆ ಯಂಗ್ ಜನ್ರೇಷನ್ ಬೇಗ ಏಳೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ಒಳ್ಳೆ ಒಂದು ಕಾನ್ಸೆಪ್ಟ್ ಇದೆ ಅಂತಕ್ಕಂಥದ್ದು ಇಟ್ಕೊಂಡು ನಾವು ಆ ಕಾರ್ಯಕ್ರಮದಲ್ಲಿ ಅಟೆಂಡ್ ಇದಕ್ಕೆ ಹೆಂಗೆ ನೀವು ಕಂಟ್ರೋಲ್ ಮಾಡಿದ್ರಿ ಅಂತ ಕೇಳಿದ್ರು. ಸರ್, ಟೀ ಗಾರ್ಡ್ ಅಂತ ಬರುತ್ತೆ, ನಿಮಗೆಲ್ಲ ಗೊತ್ತು ಟೀ ಗಾರ್ಡ್ ಅಂತ. ಅದು ಒಂದೊಂದಕ್ಕೆ 4-4 ಸಾವಿರ ರೂಪಾಯಿ ಕೊಟ್ಟು 25 ಟೀ ಗಾರ್ಡ್ ಹಾಕಿ ಆ ನೀರು ಅದಕ್ಕೆ ಬೇಸಿಗೆಯಲ್ಲಿ ಮಾತ್ರ ನೀರು, ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ನಾವು ನೀರು ಹಾಕಿಲ್ಲ ಅದಕ್ಕೆ. ಬೇಸಿಗೆಯಲ್ಲಿ ಮಾತ್ರ ಟ್ರ್ಯಾಕ್ಟರ್ ಮುಖಾಂತರ ಪ್ರತಿ 8 ದಿನಕ್ಕೊಮ್ಮೆ ಟ್ರ್ಯಾಕ್ಟರ್ ಒಯ್ಯೋದು, ಪೈಪ್ ಹಿಡಿದು ನೀರು ಹಾಕೋದು, ಈ ರೀತಿ ಹಾಕಿ ಈಗ ಅಲ್ಲಿ 20 ಗಿಡಗಳು ಸಕ್ಸಸ್ ಆಗಿದ್ದಾವೆ ಡ್ರೈ ಲ್ಯಾಂಡಲ್ಲಿ ಅಂದಾಗ, ಅದು 300 ಫೀಟ್ ಎತ್ತರ ಇರ್ತಕ್ಕಂಥ ಗುಡ್ಡದ ಮೇಲೆ 20 ಗಿಡಗಳು ಅರಳಿ ಮರ ಏಳ್ತಾವಪ್ಪ ಅಂತಂದಾಗ, ಇಲ್ಲಿ ಭೂಮಿ ಮೇಲೆ ಯಾಕೆ ನಾವು ಫಾರೆಸ್ಟ್ ಮಾಡಕ್ಕೆ ಸಾಧ್ಯ ಇಲ್ಲ? ಡೆಫಿನೆಟ್ಲಿ ಮಾಡಬಹುದು. ಅದ್ರ ಪಕ್ಕದಲ್ಲೇ ಇನ್ನೊಬ್ಬರು IFS cadre ಇರ್ತಕ್ಕಂಥ ಇನ್ನೊಬ್ಬ DFO officer Sumanth Patil ಅಂತಂದು, ಅವ್ರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಗೆಸ್ಟಾಗಿ, ಅವ್ರು ಬಂದಿಲ್ಲ. ಅವ್ರ ಜೊತೆ ಈ ಮಾತನ್ನು ಶೇರ್ ಮಾಡ್ಕೊಂಡಾಗ ಅವ್ರೇನು ಹೇಳ್ತಾರಪ್ಪ ಅಂದ್ರೆ, ಇಲ್ರಿ ವಾಸುರೇ, ಮನಸ್ಸಿದ್ದಲ್ಲಿ ಮಾರ್ಗ, ಡೆಫಿನೆಟ್ಲಿ ನಾವು ಮನಸ್ಸು ಮಾಡಿದ್ರೆ ಏನು ಭೀ ಮಾಡ್ಬೋದು, ಯಾಕೆ ಸಾಧ್ಯ ಇಲ್ಲ, ಗುಲ್ಬರ್ಗದಲ್ಲಿ ನಾವು ಮಾಡ್ಬೋದು. ನೀವು ಹೇಳಿರಂದ್ರೆ ನನಗೆ ಇನ್ನೊಂದಿಷ್ಟು ಒಂದು ಹುರುಪು ಬಂದಿದೆ. ನಾನು ಸರ್ಕಾರದಿಂದ ಈ ಭಾಗದಲ್ಲಿ ಹೆಚ್ಚಿನ ಗಿಡ ನಡೆಸ್ತಕ್ಕಂಥ ಕೆಲಸ ನಾನು ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅದರ.